ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ 9ನೇ ತರಗತಿಯ ಅಧ್ಯಾಯ 7 ತ್ರಿಭುಜಗಳು, ಈ ಒಂದು ಚಾಪ್ಟ್ರಲ್ಲಿ ಬರುವಂತಹ ಪ್ರಮೇಯಗಳು, ಆಧಾರ ಪ್ರತಿಜ್ಞೆ, ಎಕ್ಸಾಂಪಲ್ ಮತ್ತು exercise ಗಳನ್ನು ಈ ಒಂದು ವಿಡಿಯೋ ಸರಣಿಗಳಲ್ಲಿ ನೋಡ್ತಾ ಹೋಗೋಣ. ಈ ಒಂದು ಚಾಪ್ಟರ್ ಬಂದ್ಬಿಟ್ಟು TET, GPSTR ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಬೇಸಿಕ್ ಕಾನ್ಸೆಪ್ಟ್ ಆಗಿದೆ. ಸೊ ಇದರ ಬಗ್ಗೆ ಸ್ಟಡಿ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಇನ್ನು ಮುಂದೆ ಬರುವಂಥ ವಿಡಿಯೋ ಸರಣಿಗಳಲ್ಲಿ ತ್ರಿಭುಜಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ನಾವು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವಾಗ ತ್ರಿಭುಜಗಳಲ್ಲಿ ಬರುವಂತಹ ಒಂದು ಸಬ್ ಟಾಪಿಕ್ ಆದ ತ್ರಿಭುಜಗಳ ಸರ್ವಸಮತೆ. ಮೊದಲನೇದಾಗಿ ತ್ರಿಭುಜ ಅಂತಂದರೆ ಏನು ಅಂತ ನಾವು ನೋಡೋದಾದರೆ ಮೂರು. ಇವಾಗ ಮೂರು ಛೇದಿಸುವ ರೇಖೆಗಳಿಂದ ಉಂಟಾಗುವ ಆವೃತ ಆಕೃತಿಯನ್ನು ನಾವು ತ್ರಿಭುಜ ಅಂತ ಹೇಳಿ ಕರಿತೀವಿ. ಮೂರು ಛೇದಿಸುವ ಆಕೃತಿ. ಇವಾಗ ರೇಖೆಗಳು ಒಂದಕ್ಕೊಂದು ಮೂರು ಭಾಗದಲ್ಲಿ ಛೇದಿಸಿದಾಗ ಅಲ್ಲಿ ಉಂಟಾಗುವಂಥ ಆಕೃತಿಗೆ ನಾವು ತ್ರಿಭುಜ ಅಂಥೇಳಿ ಕರಿತೀವಿ. ತ್ರಿ ಅಂದರೆ ಮೂರು ಅಂತ ನಾವಿಲ್ಲಿ ಹೇಳ್ಬೋದು. ಹಾಗಾದರೆ ಈ ಒಂದು ಅಧ್ಯಾಯದಲ್ಲಿ ತ್ರಿಭುಜಗಳ ಸರ್ವಸಮತೆ, ತ್ರಿಭುಜಗಳ ಸರ್ವಸಮತೆಯ ನಿಯಮಗಳು ಮತ್ತು ತ್ರಿಭುಜದ ಗುಣಲಕ್ಷಣಗಳು, ತ್ರಿಭುಜಗಳಲ್ಲಿ ಅಸಮಾನತೆ ಸವಿಸ್ತಾರವಾಗಿ ಈ ಒಂದು ಕ್ಲಾಸ್ನಲ್ಲಿ ಅಧ್ಯಯನ ಮಾಡುವಂಥದ್ದು. ಹಾಗಾದರೆ ನಾವು ಮೊದಲನೇದಾಗಿ ತಿಳ್ಕೋಬೇಕಾಗಿರೋದು ತ್ರಿಭುಜಗಳ ಸರ್ವಸಮತೆ ಅಂದರೆ ಏನು ಅಂತ. ಇವಾಗ ಸರ್ವಸಮತೆ ಅಂದ್ರೇನು? ಸರ್ವಸಮತೆ ಅನ್ನೋದನ್ನು ಡಿವೈಡ್ ಮಾಡಿದಾಗ ಸರ್ವ ಅಂದರೆ ಎಲ್ಲವೂ, ಸಮ ಅಂದರೆ ಎಲ್ಲ. ಓಕೆ, ಇವಾಗ ತ್ರಿಭುಜದಲ್ಲಿ ಬರುವಂಥ ಪ್ರತಿಯೊಂದು ಕೂಡ ಒಂದಕ್ಕೊಂದು ಸಮಾನವಾಗಿರುವಂಥದ್ದು, ಎಲ್ಲವೂ ಸಮಾನವಾಗಿರುವಂಥದ್ದು. ಹಾಗಾಗಿ ತ್ರಿಭುಜಗಳ ಸರ್ವಸಮತೆ ಅಂದರೆ ನಾವು ಯಾವುದಾದ್ರೂ ಒಂದು ಆಕೃತಿಯನ್ನು ನೋಡಿದಾಗ ಒಂದೇ ಅಳತೆಯಲ್ಲಿ ಇರುವಂಥದ್ದನ್ನು ನಾವು ಸರ್ವಸಮತೆ ಅಂತ ಕರಿತೀವಿ. ಹಾಗಾದರೆ ತ್ರಿಭುಜಗಳ ಸರ್ವಸಮತೆ ಅಂದರೆ ಏನಂತ ನಾವು ನೋಡೋದಾದರೆ, ತ್ರಿಭುಜಗಳ ಆಕೃತಿಗಳಲ್ಲಿ ನಾವು ಎಲ್ಲ ವಿಧದಲ್ಲೂ ಅದರ ಆಕಾರ, ಗಾತ್ರ ಎರಡರಲ್ಲೂ ಕೂಡ ಸಮಾನವಾಗಿರುವಂಥ ಆಕೃತಿಗೆ ನಾವು ಏನಂತ ಕರಿತೀವಿ ಅಂದರೆ ಸರ್ವಸಮ ತ್ರಿಭುಜ ಅಂತ ಕರಿತೀವಿ. ಹಾಗಾದರೆ ಇನ್ನೊಂದು ವಾಕ್ಯ ಬರ್ತಾಯಿತ್ತು, ಇನ್ನೊಂದು ಪದ ಬರ್ತಾ ಇದೆ, ಏನಂತ? ಸಮರೂಪತೆ ಅಂತ. ಸಮರೂಪ ನೋಡಲಿಕ್ಕೆ ಇವಾಗ ನೋಡೋದಕ್ಕೆ ಒಂದೇ ಥರ ಇದೆ, ಆದರೆ ಅವುಗಳ ಗಾತ್ರ ಏನಾಗಿದೆ, ಚೇಂಜ್ ಆಗ್ತಾ ಇದ್ರೆ ಅದಕ್ಕೆ ನೋಡೋದಕ್ಕೆ ಒಂದೇ ರೂಪದಲ್ಲಿ ಒಂದೇ ಇರುವ ಆಕೃತಿಗಳಿಗೆ ಸಮರೂಪ ಅಂತ ಕರಿತೀವಿ. ಆದರೆ ಇಲ್ಲಿ ಆಕಾರ ಗಾತ್ರ ಎರಡರಲ್ಲೂ ಕೂಡ ಸಮಾನವಾಗಿರುವಂಥದ್ದಕ್ಕೆ ಸರ್ವಸಮತೆ ಅಂಥೇಳಿ ಕರಿತೀವಿ.
ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ಒಂದೇ ತ್ರಿಜ್ಯವಿರುವಂತಹ ಎರಡು ವೃತ್ತಗಳನ್ನು ರಚಿಸಿದಾಗ ಆ ಎರಡು ವೃತ್ತಗಳನ್ನು ಒಂದರ ಮೇಲೊಂದೇ ಇಟ್ಟಾಗ ಏನಾಗುತ್ತೆ? ಒಂದರಲ್ಲಿ ಒಂದು ಐಕ್ಯಗೊಳ್ಳುವಂಥದ್ದು. ಈ ರೀತಿಯಾಗಿ ಐಕ್ಯಗೊಂಡ್ರೆ ಆ ರೀತಿಯಾಗಿರುವಂಥ ಆಕೃತಿಗಳಿಗೆ ನಾವು ಸರ್ವಸಮ ವೃತ್ತಗಳು ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಬಾಹುವಿನ ಉದ್ದ ಒಂದೇ ಇರುವ ಮತ್ತು ಎರಡು ವರ್ಗಗಳನ್ನು ಒಂದರ ಮೇಲೆ ಇನ್ನೊಂದರಂತೆ ಇಡುವುದರ ಮೂಲಕ ನಾವು ಮಾಡಿದಾಗ ಎರಡು ವರ್ಗಗಳಿದ್ದಾವೆ, ಇವುಗಳು ಅಳತೆ ಉದ್ದ ಅಗಲ ಒಂದೇ ಇದೆ. ಈ ಒಂದರ ವರ್ಗವನ್ನು ಒಂದರ ಮೇಲೆ ಒಂದು ಇಟ್ಟಾಗ ಒಂದರಲ್ಲಿ ಒಂದು ಐಕ್ಯಗೊಳ್ಳುತ್ತವೆ. ಹಾಗಾದರೆ ಇವುಗಳಿಗೆ ಏನಂತ ಕರಿತೀವಿ? ಸರ್ವಸಮ ವರ್ಗಗಳು ಅಂತ ಹೇಳಿ ಕರಿತೀವಿ. ಹಾಗಾದರೆ ನಮಗೆ ಈಗ ಒಟ್ಟಾರೆಯಾಗಿ ಏನು ತಿಳಿತು ಅಂದರೆ, ಇವಾಗ ಒಂದು ತ್ರಿಭುಜದ ಎಲ್ಲ ಬಾಹುಗಳು ಮತ್ತು ಕೋನಗಳ ಅಳತೆಗಳು ಇನ್ನೊಂದು ತ್ರಿಭುಜಕ್ಕೆ ಸಂಬಂಧಿಸಿದಾಗೆ ಅನುರೂಪ ಬಾಹುಗಳಿಗೆ ಮತ್ತು ಕೋನಗಳಿಗೆ ಸಮವಾಗಿದ್ದರೆ ಆ ಎರಡು ತ್ರಿಭುಜಗಳಿಗೆ ಸರ್ವಸಮ ಅಂತ ಹೇಳಿ ಕರಿತೀವಿ. ಒಂದು ತ್ರಿಭುಜದ ಬಾಹುಗಳು ಇನ್ನೊಂದು ತ್ರಿಭುಜದ ಬಾಹುಗಳಿಗೆ ಸಮನಾಗಿದ್ದರೆ, ಅದೇ ರೀತಿಯಾಗಿ ಒಂದು ತ್ರಿಭುಜದ ಕೋನ ಇನ್ನೊಂದು ತ್ರಿಭುಜದ ಕೋನಗಳಿಗೆ ಕೂಡ ಏನಂದರೆ ಕೋನಗಳಿಗೂ ಕೂಡ ಸಮವಾಗಿದ್ದರೆ ಆ ಎರಡು ತ್ರಿಭುಜಗಳಿಗೆ ನಾವು ಏನಂತ ಕರಿಬೋದು? ಸರ್ವಸಮ ತ್ರಿಭುಜ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ, ಏನನ್ನು ಕೊಟ್ಟಿದ್ದಾರೆ? ಇಲ್ಲಿ ಕೊಟ್ಟಿರುವಂಥ ಚಿತ್ರದಲ್ಲಿ ಯಾವ ಯಾವ ಚಿತ್ರಗಳು ಸರ್ವಸಮತೆಯನ್ನು ಹೊಂದಿದ್ದಾವೆ ಅನ್ನುವಂಥದ್ದು. ಅಳತೆಗಳನ್ನು ನೋಡಿ, 4.5 4 5 ಅಂತ ಇದೆ, ಇದು 4.5 4 5 ಅಂತ ಇದೆ. ಈ ಎರಡು ತ್ರಿಭುಜಗಳೇನಾಗ್ತಾ ಇದ್ದಾವೆ? ಸರ್ವಸಮತೆಯನ್ನು ಹೊಂದಿದ್ದಾವೆ. 5 5 5, ಅದೇ ರೀತಿಯಾಗಿ 4 5 4.5, ಈ ತ್ರಿಭುಜ ಕೂಡ ಒಂದನೇ ತ್ರಿಭುಜಕ್ಕೆ ಸರ್ವಸಮವಾಗಿರ್ತದೆ. ಅದೇ ರೀತಿಯಾಗಿ ಮೂರನೇ ತ್ರಿಭುಜ ಕೂಡ ಏನಾಗ್ತದೆ? 4.5 4 5 ಅಂತ ಇದೆ. ಇದು ಕೂಡ 1 2 ಮತ್ತು ನಾಲ್ಕನೇ ತ್ರಿಭುಜಗಳಿಗೆ ಸರ್ವಸಮವಾಗಿದೆ ಅಂತ ನಾವಿಲ್ಲಿ ಹೇಳ್ಬೋದು. ಹಾಗಾದರೆ ನಾವು ಎರಡು ತ್ರಿಭುಜಗಳು ಸರ್ವಸಮವಾಗಿದ್ದಾಗ ಯಾವ ರೀತಿಯಾಗಿ ಬರಬೇಕಂದ್ರೆ, ತ್ರಿಭುಜ PQR Tribhuja ABCಗೆ ಸರ್ವಸಮವಾಗಿದ್ದಲ್ಲಿ ಅದನ್ನು ತ್ರಿಭುಜ PQR ಈ ರೀತಿಯಾಗಿ ಈಕ್ವಲ್ ಬರಿಬೇಕು. ಈಕ್ವಲ್ ಆಗಿ ಬರೆದು ಮೇಲೆ ಈ ರೀತಿಯಾಗಿ ನಾವು ಸಿಂಬಾಲನ್ನು ಬರೆಯೋದಕ್ಕೆ ನಾವು ಸರ್ವಸಮ ಅಂತ ಹೇಳಿ ಕರಿತೀವಿ. ಈ ರೀತಿಯಾಗಿರುವಂಥ ಸಿಂಬಾಲ್ಗೆ ಸರ್ವಸಮ ಅಂತ ಹೇಳಿ ಕರಿತೀವಿ. ಈ ರೀತಿಯಾಗಿಯೇ ಬರಿಬೇಕು. ಈ ತ್ರಿಭುಜಗಳು ಸರ್ವಸಮವಾಗಿದ್ದಾಗ ಅವುಗಳ ಕೋನಗಳು ಕೂಡ ಸಮವಾಗಿರ್ತವೆ. ಅದೇ ರೀತಿಯಾಗಿ ಬಾಹುಗಳು ಕೂಡ ಏನಾಗಿರ್ತವೆ? ಸಮನಾಗಿ ಇರ್ತವೆ. ಇನ್ನೊಂದು ಕಾನ್ಸೆಪ್ಟ್ ಏನಪ್ಪ ಅಂದರೆ, ಸರ್ವಸಮ ತ್ರಿಭುಜಗಳಲ್ಲಿ ಸಮವಿರುವ ಭಾಗಗಳನ್ನು, ಇವಾಗ ಎರಡು ತ್ರಿಭುಜಗಳು ಅಂತಂದಾಗ ಅವೆರಡು ಸಮವಾಗಿದ್ದರೆ, ಸರ್ವಸಮವಾಗಿದ್ದರೆ ಆ ಎರಡು ತ್ರಿಭುಜದ ಸಮವಿರುವಂತಹ ಭಾಗಗಳಿಗೆ ನಾವು ಸಂಕ್ಷಿಪ್ತವಾಗಿ ಏನಂತ ಕರಿತೀವಿ ಅಂದರೆ ಸಮರೂಪ ತ್ರಿಭುಜದ ಅನುರೂಪ ಭಾಗಗಳು ಎಂದು ನಾವಿಲ್ಲಿ ಬರಿತೀವಿ. ಹಾಗಾದರೆ ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಅಂತ ನಾವು ಶಾರ್ಟಾಗಿ ಈ ರೀತಿಯಾಗಿ ಬರಿತೀವಿ. ಇದನ್ನು ಇಂಗ್ಲೀಷ್ನಲ್ಲಿ CPCT rule ಅಂತ ಕೂಡ ಕರಿತೀವಿ. ಹಾಗಾದರೆ ಇವಾಗ ತ್ರಿಭುಜದ ಸರ್ವಸಮತೆಯ ನಿಬಂಧನೆಗಳು ಏನ ಅನ್ನುವಂಥದ್ದನ್ನು ಮುಂದುವರಿತಾ ಡಿಸ್ಕಸ್ ಮಾಡ್ತಾ ಹೋಗೋಣ. ನೆಕ್ಸ್ಟ್ ಇವಾಗ ಏನಿದಾವೆ ನಿಬಂಧನೆಗಳು ಅಂತ ನೋಡಿದಾಗ, ತ್ರಿಭುಜಗಳ ಸರ್ವಸಮತೆಗೆ 4 ನಿಬಂಧನೆಗಳನ್ನು ಹಿಂದಿನ ಒಂದು ಕ್ಲಾಸ್ನಲ್ಲಿ ಕಲ್ತ್ಕೊಂಡಿದ್ದೀರಿ. ಆವಾಗ ಇವಾಗ ಮುಂದುವರೆದು ಕೆಲವೊಂದು ಆಧಾರ ಪ್ರತಿಜ್ಞೆಗಳನ್ನು ನೋಡ್ತಾ ಹೋದಾಗ, ಆಧಾರ ಪ್ರತಿಜ್ಞೆ ಪ್ರಮೇಯಗಳನ್ನು ನೋಡ್ತಾ ಹೋದಾಗ ಆ ತ್ರಿಭುಜಗಳ ಸರ್ವಸಮತೆಗೆ ಸಂಬಂಧಿಸಿದಾಗೆ ಇಂಪಾರ್ಟೆಂಟ್ ಆಧಾರ ಪ್ರತಿಜ್ಞೆಗಳನ್ನು ಡಿಸ್ಕಸ್ ಮಾಡೋಣ. ಓಕೆ, ಇವಾಗ ತ್ರಿಭುಜಗಳ ಸರ್ವಸಮತೆಯ ನಿಬಂಧನೆಗೆ ಸಂಬಂಧಿಸಿದ ಹಾಗೆ ಇವಾಗ ನಾವು ಎರಡು ಸರ್ವಸಮ ತ್ರಿಭುಜಗಳನ್ನು ತೆಗೆದುಕೊಂಡು ನೋಡಿದಾಗ ಈ ಎರಡು ತ್ರಿಭುಜಗಳಲ್ಲಿ ABಗೆ PQ ಏನಾಗಿದೆ, ಸಮನಾಗಿದೆ, ಬಾಹು ಸಮನಾಗಿದೆ. ABಗೆ PQ ಸಮನಾಗಿದೆ, BCಗೆ QR ಸಮನಾಗಿದೆ. ಅದೇ ರೀತಿ ಆಗಿ angle ABC angle PQR ಕೂಡ ಸಮನಾಗಿದ್ದಾವೆ. ಈ ರೀತಿಯಾಗಿ ಸಮನಾಗಿರುವಂತಹ ಕೋನ ತ್ರಿಭುಜಗಳಿಗೆ ನಾವು ಏನಂತ ಕರಿತೀವಿ ಅಂದರೆ ಎರಡು ಬಾಹು ಒಂದು ಕೋನ ಸಮನಾಗಿದ್ದರೆ ಅಥವಾ ಎರಡು ಸಮಾನ ಬಾಹುಗಳ ಮಧ್ಯೆ ಬರುವಂಥ ಕೋನ. ಇವಾಗ ನೋಡಿ, ಬಾಹು ಕೋನ ಬಾಹು, ಬಾಹು ಇದು ಬಾಹು ಕೋನ ಬಾಹು, ಈ ರೀತಿಯಾಗಿ ಸರ್ವಸಮ ತ್ರಿಭುಜಗಳು ಬರ್ತಾ ಇದ್ರೆ ಅದಕ್ಕೆ ನಾವು ತ್ರಿಭುಜಗಳ ಸರ್ವಸಮತೆ ನಿಬಂಧನೆಗಳಲ್ಲಿ ಆಧಾರ ಪ್ರತಿಜ್ಞೆ 7.1 ಏನು ಹೇಳುತ್ತೆ ಅಂದರೆ ಬಾಹು ಕೋನ ಬಾಹು ಅಥವಾ ಬಾ ಕೋ ಬಾ ಸರ್ವಸಮತೆ ನಿಯಮ ಅಂತ ಹೇಳಿ ಕರಿತೀವಿ. ಹಾಗಂದ್ರೆ ಏನು ಅಂತ ನಾವು ನೋಡೋದಾದರೆ, ಒಂದು ತ್ರಿಭುಜದ ಎರಡು ಬಾಹುಗಳು, ಒಂದು ತ್ರಿಭುಜದ ಎರಡು ಬಾಹುಗಳು ಮತ್ತು ಅವುಗಳಿಂದ ಉಂಟಾದ ಕೋನವು ಇನ್ನೊಂದು ತ್ರಿಭುಜದ ಅನುರೂಪ ಬಾಹುಗಳು ಮತ್ತು ಅವುಗಳಿಂದ ಉಂಟಾದ ಕೋನಕ್ಕೆ ಸಮವಾಗಿದ್ದರೆ ಆ ಎರಡು ತ್ರಿಭುಜಗಳಿಗೆ ಸರ್ವಸಮವಾಗಿರ್ತದೆ ಅಂತ ನಾವು ನೋಡೋದಾದರೆ, ಇವಾಗ ನಾವು ಚಿತ್ರದ ಮೂಲಕ ಈ ಒಂದು ಡೆಫಿನೇಷನನ್ನು ನೋಡ್ತಾ ಹೋದಾಗ ಒಂದು ತ್ರಿಭುಜದ ಎರಡು ಬಾಹುಗಳು, ಈ ಎರಡು ಬಾಹುಗಳ ಮಧ್ಯೆ ಉಂಟಾದ ಕೋನವು ಇನ್ನೊಂದು ತ್ರಿಭುಜದ ಅನುರೂಪ ಬಾಹುಗಳಿಗೂ, ಈಗ ABಗೆ PQ ಅನುರೂಪವಾಗಿದೆ, ಹಾಗಾಗಿ ಈ ತ್ರಿಭುಜದ ಅನುರೂಪ ಬಾಹು ಮತ್ತು ಅನುರೂಪ ಕೋನಗಳು ಸಮವಾಗಿದ್ದರೆ ಈ ಎರಡು ತ್ರಿಭುಜಗಳಿಗೆ ಬಾಹು ಕೋನ ಬಾಹು ಸರ್ವಸಮತೆಯ ನಿಯಮವನ್ನು ಈ ಎರಡು ತ್ರಿಭುಜಗಳು ಹೊಂದಿದ್ದಾವೆ ಅಂತ ನಾವಿಲ್ಲಿ ನೋಡ್ಬೋದು.
ಓಕೆ, ಈ ಒಂದು ನಿಬಂಧನೆಗೆ ಸಂಬಂಧಿಸಿದಾಗೆ ಕೆಲವೊಂದು ಉದಾಹರಣೆಗಳನ್ನು ಇವಾಗ ನೋಡೋಣ. ಉದಾಹರಣೆ 1, ಚಿತ್ರ 7.8ರಲ್ಲಿ OA is equal to OB, OA is equal to OB. OAಗೆ OB ಏನಾಗಿದೆ? OAಗೆ OB ಬಾಹು ಸಮನಾಗಿದೆ. ಹಾಗಾದರೆ ತ್ರಿಭುಜ AOD Tribhuja BOC ಸಮನಾಗಿದ್ದಾವೆ. ಸರ್ವಸಮತೆಯನ್ನು ಹೊಂದಿದರೆ AD ಬಾಹುಗೆ BC ಸಮಾನಾಂತರವಾಗಿದೆ ಅಂತ ನಾವಿಲ್ಲಿ ಸಾಧಿಸಬೇಕಾಗಿದೆ. ಇವಾಗ AOB ಮತ್ತು BOC ಅನ್ನುವಂಥ ಎರಡು ತ್ರಿಭುಜಗಳು ಸರ್ವಸಮವಾದರೆ ABಗೆ BC ಸಮಾನಾಂತರ ಅಂತ ನಾವಿಲ್ಲಿ ಸಾಧನೆ ಮಾಡಬೇಕಾಗಿದೆ. ಓಕೆ, ಇವಾಗ ಪರಿಹಾರವನ್ನು ನೋಡಿದಾಗ ತ್ರಿಭುಜ AOD ಮತ್ತು ತ್ರಿಭುಜ BOCಗಳಲ್ಲಿ ನಾವು ಏನನ್ನು ಗಮನಿಸ್ತಾ ಇದ್ದೀವಿ? OAಗೆ OB ಸಮನಾಗಿದೆ, ಅದೇ ರೀತಿಯಾಗಿ OCಗೆ OD ಸಮನಾಗಿದೆ. ಇದನ್ನು ದತ್ತದಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ angle AOD angle BOC ಕೂಡ ಸಮನಾಗಿದ್ದಾವೆ, ಯಾಕಂದರೆ ಎರಡು ಕೂಡ ಶೃಂಗಾಭಿಮುಖ ಕೋನಗಳು. ಹಾಗಾದರೆ angle AOD is equal to angle BOC ಅಂತ ನಾವು ಬರೀಬೋದು. ಹಾಗಾದರೆ ಇವಾಗ ನೋಡಿ, ಈ ಬಾಹು ಒಂದು ತ್ರಿಭುಜ ಏನು ಹೇಳುತ್ತೆ? ಆಧಾರ ಪ್ರತಿಜ್ಞೆ 7.1 ಅಥವಾ ಬಾಹು ಕೋನ ಬಾಹು ಸರ್ವಸಮತೆ ಸಿದ್ಧಾಂತ ಏನು ಹೇಳುತ್ತೆ? ಒಂದು ತ್ರಿಭುಜದ ಎರಡು ಬಾಹುಗಳ ಮಧ್ಯೆ ಉಂಟಾದ ಕೋನವು ಇನ್ನೊಂದು ತ್ರಿಭುಜದ ಅನುರೂಪ ಬಾಹುಗಳ ಮಧ್ಯೆ ಉಂಟಾದ ಕೋನಗಳಿಗೆ ಸಮನಾಗಿದ್ದರೆ ಎರಡು ತ್ರಿಭುಜಗಳೇನಾಗಿರ್ತವೆ? ಸರ್ವಸಮತೆಯನ್ನು ಹೊಂದಿರ್ತವೆ. ಹಾಗಾಗಿ ತ್ರಿಭುಜ AOD ಸರ್ವಸಮ ತ್ರಿಭುಜ BOC. ಇದು ಬಾ ಕೋ ಬಾ ಸರ್ವಸಮತೆ ನಿಯಮವನ್ನು ಈ ಎರಡು ತ್ರಿಭುಜಗಳು ಹೊಂದಿದ್ದಾವೆ. ಓಕೆ, ಇವಾಗ ಎರಡನೇ ಪ್ರಶ್ನೆಯನ್ನು ಕೇಳಿದ್ದಾರೆ. ಏನಂತ? ADಗೆ BC ಸಮಾನಾಂತರವಾಗಿದೆ ಅಂತ ನಾವು ತೋರಿಸ್ಬೇಕಾಗಿದೆ. ತ್ರಿಭುಜ AOD ಮತ್ತು ತ್ರಿಭುಜ BOC ಸರ್ವಸಮ ತ್ರಿಭುಜಗಳಲ್ಲಿ ಬೇರೆ ಬೇರೆ ಭಾಗಗಳು ಸಹ ಸಮವಾಗಿರ್ತವೆ. ಹಾಗಾದರೆ angle AOD angle OAD angle OBC ಕೂಡ ಸಮನಾಗಿ ಇರ್ತವೆ, ಯಾಕಂದರೆ ಎರಡು ಕೂಡ ಪರ್ಯಾಯ ಕೋನಗಳು ಆಗಿರ್ತವೆ. ಹಾಗಾದರೆ ADಗೆ BC ರೇಖಾಖಂಡಗಳಿಗೆ ಸಂಬಂಧಿಸಿದಾಗೆ ಇವು ಒಂದು ಜೊತೆ ಪರ್ಯಾಯ ಕೋನಗಳಾಗಿರೋದ್ರಿಂದ AD ಸಮಾಂತರ BC ಆಗಿರುತ್ತದೆ. ಉದಾಹರಣೆ 2, AB ಒಂದು ರೇಖಾಖಂಡ, AB ಅನ್ನುವಂಥದ್ದು ಒಂದು ರೇಖಾಖಂಡ ಮತ್ತು ರೇಖೆ L ಅದರ ಲಂಬಾರ್ಧಕ ಆಗಿರಲಿ. ಹಾಗಾದರೆ P ಬಿಂದು L ರೇಖೆಯ ಮೇಲೆ ಇದ್ದಾಗ, P ಬಿಂದು L ರೇಖೆಯ ಮೇಲೆ ಇದ್ದಾಗ P ಬಿಂದುವು ಎ ಬಿಗಳಿಂದ ಸಮದೂರದಲ್ಲಿದೆ. ಪಿ ಬಿಂದು ಎನ್ನುವಂಥದ್ದು ಎ ಬಿಗಳಿಂದ ಸಮದೂರದಲ್ಲಿದೆ ಅಂತ ನಾವಿಲ್ಲಿ ಸಾಧನೆಯನ್ನು ಮಾಡಬೇಕಾಗಿದೆ. ಪರಿಹಾರವನ್ನು ನೋಡಿದಾಗ ಎಲ್ ರೇಖೆಯು ಎ ಬಿಗೆ ಲಂಬವಾಗಿದೆ. ಎಲ್ ರೇಖೆಯು ಎ ಬಿಗೆ ಲಂಬವಾಗಿದೆ. ಇದು ಎ ಬಿಯ ಮಧ್ಯಬಿಂದು ಆಗಿದೆ. ಇದು ಸಿ ಮೂಲಕ ಹಾದು ಹೋಗ್ತಾ ಇದೆ. ಹಾಗಾದರೆ ಇಲ್ಲಿ ಪಿ ಎಗೆ is equal to P B ಅಂತ ನಾವಿಲ್ಲಿ ಸಾಧನೆ ಮಾಡಬೇಕಾಗಿದೆ. ಹಾಗಾದರೆ ತ್ರಿಭುಜ PCA, Tribhuja PCA, Tribhuja PCB ಎರಡನ್ನು ಪರಿಗಣಿಸಿದಾಗ ಇಲ್ಲಿ ಎ ಸಿಗೆ ಬಿ ಸಿ ಏನಾಗಿರುತ್ತೆ? ಸಮಾನವಾಗಿರ್ತದೆ. ಯಾಕಂದರೆ ಸಿಯು ಎ ಬಿಯ ಮಧ್ಯಬಿಂದು ಆಗಿದೆ. ಹಾಗಾದರೆ PCA PCB equals to 90 degree. ಯಾಕಂದರೆ ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಎಲ್ ರೇಖೆ, ಅದರ ಎಲ್ ರೇಖೆ ಎ ಬಿಯ ಲಂಬಾರ್ಧಕ ಆಗಿದೆ. ಆದ್ದರಿಂದ 90 degree. PC is equal to PC, ಯಾಕಂದರೆ ಎರಡು ತ್ರಿಭುಜದ ಸಾಮಾನ್ಯ ಬಾಹು ಆಗಿರುತ್ತೆ. ಹಾಗಾದರೆ ಇವಾಗ ನೋಡಿ, ಬಾಹು ಇದು ಸಾಮಾನ್ಯ ಬಾಹು. ಇವಾಗ ಇವೆರಡು ತ್ರಿಭುಜಗಳು ಏನಾಗಿದ್ದಾವೆ? ಸರ್ವಸಮತೆಯನ್ನು ಹೊಂದಿದ್ದಾವೆ. ಯಾವಾಗ ಎರಡು ತ್ರಿಭುಜಗಳು ಸರ್ವಸಮತೆಯನ್ನು ಹೊಂದಿದ್ದಾವೆ ಅಂತ ಹೇಳ್ಬೋದು? ಒಂದು ತ್ರಿಭುಜದ ಬಾಹುಗಳ ನಡುವೆ ಉಂಟಾದ ಕೋನವು ಇನ್ನೊಂದು ತ್ರಿಭುಜದ ಅನುರೂಪ ಬಾಹು ಮತ್ತು ಅನುರೂಪ ಕೋನಗಳಿಗೆ ಸಮನಾಗಿದ್ದರೆ ಆ ಎರಡು ತ್ರಿಭುಜಗಳು ಬಾಹು ಕೋನ ಬಾಹು ನಿಯಮವನ್ನು ಹೊಂದಿರ್ತವೆ. ಹಾಗಾಗಿ PA is equal to PB ಇದು ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇದು ಬಾಹು ಕೋನ ಬಾಹು ನಿಯಮಕ್ಕೆ ಸಂಬಂಧಿಸಿದ ಉದಾಹರಣೆಗಳು ಮತ್ತು ಅದರ ಪ್ರತಿಜ್ಞೆ 7.1 ಅಥವಾ ಬಾಹು ಕೋನ ಬಾಹು ಸರ್ವಸಮತೆಯ ನಿಯಮ ಈ ರೀತಿಯಾಗಿತ್ತು. ಮುಂದಿನ ಒಂದು ಕ್ಲಾಸ್ನಲ್ಲಿ ಮುಂದುವರೆದ ತ್ರಿಭುಜಗಳ ಸರ್ವಸಮತೆಯ ನಿಯಮವನ್ನು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.